ಈ ಹಿಂದಿನ bjp ಸರ್ಕಾರ ಒಕ್ಕಲಿಗ ಸಮುದಾಯದ ಮೀಸಲಾತಿ ಹೆಚ್ಚಳ ಮಾಡೋದಕ್ಕೆ ನಿರ್ಧಾರ ಕೂಡ ಕೈಗೊಂಡಿತ್ತು. ಸೊ ಹೀಗಾಗಿ ಒಕ್ಕಲಿಗ ಸಮುದಾಯ ಈ ಬಾರಿಯ ಚುನಾವಣೆಯಲ್ಲಿ ದೊಡ್ಡ ಮಟ್ಟದಲ್ಲಿ BJPಗೆ ನಾನು ಬೆಂಬಲ ಕೊಟ್ಟರೆ ನಮ್ಮ ಸಮುದಾಯದ ಒಂದು ಅಭಿವೃದ್ಧಿಗೆ ಇವರು ಹೆಚ್ಚು ಕಾಂಟ್ರಿಬ್ಯೂಟ್ ಮಾಡ್ತಾರೆ ಅನ್ನೋ ವಿಶ್ವಾಸ ಇದೆ ಅಂತ ನಿಮ್ಗೆ ಅನ್ಸುತ್ತಾ?
100%. ಆ ಒಂದು ಮೀಸಲಾತಿ ಕಳೆದ ಬಾರಿ ಸ್ವಾಮೀಜಿಯವರು ನನ್ನ ಹತ್ರ ಹತ್ತಾರು ಬಾರಿ ಮಾತಾಡಿದ್ರು, ನಿರ್ಮಲಾನಂದ ಸ್ವಾಮೀಜಿಯವರು, ಒಕ್ಕಲಿಗರಿಗೆ ಮೀಸಲಾತಿ ಸಿಗಬೇಕು ಅಂತ. ಇವತ್ತೇನಾದರೂ ಸಿಕ್ಕಿದರೆ ಅದರಲ್ಲಿ ಬಹುಪಾಲು ನಂದೇ ಪಾತ್ರ. ಯಾಕಂದರೆ ನಿಮಗೂ ಗೊತ್ತಿದೆ, ಬಸವರಾಜ ಬೊಮ್ಮಾಯಿಯವರ ಸ್ನೇಹ ನಂದು ಸ್ನೇಹ. ಅವ್ರು ಮುಖ್ಯಮಂತ್ರಿ ಆಗಿದ್ದಾಗ ನಾನು ಒತ್ತಡ ಮಾಡಿ ಅವ್ರ ಮೇಲೆ ಒಕ್ಕಲಿಗರಿಗೂ ಯಾವ ರೀತಿ ಲಿಂಗಾಯತರಿಗೆ ಕೊಡ್ತಾ ಇದ್ದೀರೋ ಅದೇ ರೀತಿ ಒಕ್ಕಲಿಗರಿಗೂ ಸಿಗಬೇಕು ಅಂತ ಮಾಡಿದ್ದೀರಿ, ಒಕ್ಕಲಿಗರಿಗೂ ಕೊಟ್ಟಿದ್ದಾರೆ. ಅದೇ ರೀತಿ ಮೊದಲ ಬಾರಿಗೆ ಒಕ್ಕಲಿಗ ನಿಗಮವನ್ನು ಸ್ಥಾಪನೆ ಮಾಡಿದ್ರಿ. ಒಕ್ಕಲಿಗ ನಿಗಮನ ಸ್ಥಾಪನೆ ಮಾಡಿ ಒಕ್ಕಲಿಗರ ಬಡ ವಿದ್ಯಾರ್ಥಿಗಳೇನಿದ್ದಾರೆ ಅವ್ರಿಗೆ ಸಹಾಯ ಮಾಡಬೇಕು ಅಂತ ಮಾಡಿದಂಥವನು ನಾನೇ. ಮೊದಲ ಒಂದು ಬೇಡಿಕೆಯನ್ನು ಮಾಡಿ ಬಸವರಾಜ ಬೊಮ್ಮಾಯಿ ನನ್ನ ಆತ್ಮೀಯ ಸ್ನೇಹಿತ ಇರೋದ್ರಿಂದ ಇವೆರಡನ್ನೂ ಮಾಡಿಸುವಂಥದ್ದಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿರೋದು ನಾನು. ಆ ದೃಷ್ಟಿಯಿಂದ ಈ ಬಾರಿ ಈ ಸಮಾಜ ನಮ್ಮನ್ನು ಕೈ ಹಿಡಿಯುತ್ತೆ. ಈ ಸಮಾಜ ದೇವೇಗೌಡರು ಬೆಂಬಲ ಮಾಡಿರೋದ್ರಿಂದ ಇನ್ನಷ್ಟು ಈ ಸಮಾಜದ ಜನ BJPನ ಗುರುತು ಮಾಡಿ bjp ಜೊತೆ ಬರ್ತಾರೆ ಅನ್ನೋ ವಿಶ್ವಾಸ ನನಗಿದೆ.